ಮಡಿಕೇರಿ ದಸರಾ ಜನೋತ್ಸವಕ್ಕೆ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಘೋಷಿಸಿದ್ದಾರೆ. ಮಡಿಕೇರಿ ದಸರಾ ಸಮಿತಿ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅದ್ದೂರಿ ದಸರಾ ಆಚರಣೆಗೆ ಅಗತ್ಯವಿರುವ ಅನುದಾನ ಬಿಡುಗಡೆ ಮಾಡುವಂತೆ ಕೋರಿತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮುಖ್ಯಮಂತ್ರಿಗಳು ಈಗಾಗಲೇ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಬಿಡುಗಡೆಗೆ ಅನುಮೋದನೆ ನೀಡಲಾಗಿದೆ ಎಂದರು. ನಿಯೋಗದ ನೇತೃತ್ವ ವಹಿಸಿದ್ದ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತ್ರಗೌಡ ಅವರು ಮಾತನಾಡಿ, ಕಳೆದ ವರ್ಷದಂತೆ ಈ ಬಾರಿ ಕೂಡ ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಬಿಡುಗಡೆ ಮಾಡುವ ಭರವಸೆ ದೊರೆತಿದೆ. ಹೆಚ್ಚಿನ ಅನುದಾನದ ನಿರೀಕ್ಷೆ ಇತ್ತಾದರೂ ಕಳೆದ ವರ್ಷದ ಮೊತ್ತವನ್ನೇ ನೀಡಲು ಸರ್ಕಾರ ನಿರ್ಧರಿಸಿ ಆಗಿತ್ತು ಎಂದರು.
ಸರ್, ಬನ್ನಿ ಅರುಣ್, ಮಾತಾಡಿ ಸರ್. ಕಳೆದ ಸರಿ ಹೈಯೆಸ್ಟ್ ದುಡ್ಡು ರಿಲೀಸ್ ಮಾಡಿದ್ದು ಇತಿಹಾಸದಲ್ಲಿ ನಿಮ್ಮ ನೇತೃತ್ವದಲ್ಲಿ ಅದ್ಭುತವಾಗಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ದಸರಾ ಕೊಟ್ಟಿದ್ದೀರಾ. ಈ ಸಲ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಿ ಅಂತ ನಾವು ಕೇಳಿದ್ದೀವಿ.
ಈ ಸರಿನೂ ಅಷ್ಟೇ ಕೊಟ್ಟಿದ್ದೀವಿ.
ಅವಕಾಶ ಮಾಡಿ. ಅಲ್ಲ, ಅದಿರ್ಲಿ ಸರ್.
ಆಗೋಯ್ತು, ಕೊಟ್ಟಾಗೋಯ್ತು ಒಂದೂವರೆ ಕೋಟಿ.
ಸರ್, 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 ಅಷ್ಟೇ ಕೊಡಿ ಸರ್. ಮಾತ್ರ ಒಂದ್ ದಿವಸ ಬರಕ್ಕಾದ್ರೆ ಒಂದು ಮಾಡ್ಕೊಡಿ ಸರ್.
ಹೋದ್ ಸರಿ ನೋಡ್ತೀನಿ ನಾನು.
ಒಂದ್ ಡೇಟ್ ಕೊಡಿ ಸರ್, ಯಾವತ್ತಾದ್ರೂ ಒಂದ್ ದಿವಸ. ಹಾ,
ನೋಡ್ತೀನಿ, ನಿಮ್ಗೆ ಫೋನ್ ಮಾಡಿ ಹೇಳ್ತೀನಿ.
ಒಂದ್ ಡೇಟ್ ಒಂದ್ ಡೇಟ್ ಫಿಕ್ಸ್ ಮಾಡಿ. ಮೈಸೂರು ಬಂದಂತ ಅಂದ್ರೆ ಒಂದ್ ದಿವಸ ಬನ್ನಿ
ಸಾಯಂಕಾಲ ಸಾಯಂಕಾಲ ಬನ್ನಿ ಸರ್.
ಹಾ.
ಸಾಯಂಕಾಲ ಬನ್ನಿ ಸರ್, ವಿಭಿನ್ನವಾಗಿರುತ್ತೆ ನಾವು.
ಒಂದ್ ಸಾಯಂಕಾಲ ಬನ್ನಿ ಸರ್ ನಮಗೋಸ್ಕರ.
ಸಾಯಂಕಾಲ ಬನ್ನಿ ಸರ್, ಪ್ಲೀಸ್.
ದಸರಾ ಸಮಿತಿ ಅಧ್ಯಕ್ಷರು ಹಾಗೂ ನಗರಸಭಾ ಅಧ್ಯಕ್ಷರಾದ ಪಿ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಪ್ರಧಾನ ಕಾರ್ಯದರ್ಶಿ ಅರುಣ್ ಶೆಟ್ಟಿ, ಖಜಾಂಚಿ ಸಬಿತಾ, ಉಪಾಧ್ಯಕ್ಷ ಡಿಶು, ಕಾರ್ಯದರ್ಶಿ ಕಾನಹಿತ್ಲು ಮಣ್ಣಪ್ಪ, ಸಹ ಕಾರ್ಯದರ್ಶಿ ಮುದ್ದುರಾಜು, ದಶಮಂಟಪ ಸಮಿತಿ ಅಧ್ಯಕ್ಷ ಬಿಎಂ ಹರೀಶ್ ಅಣ್ವೇಕರ್, ವೇದಿಕೆ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಆರ್ಪಿ ಮತ್ತಿತರರು ನಿಯೋಗದಲ್ಲಿದ್ದರು.